ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಗೊತ್ತಾಯಿತು, ತುಂಬ ಲೇಟ್ ಆಯಿತು ಕತೆ ಎಪಿಸೋಡ್ ಹಾಕೋದು, ತುಂಬ ಬೈಕೊಂಡಿದ್ದೀರಾ ಅಂತ. ಏನು ಮಾಡೋದು, ಸ್ವಲ್ಪ ಟೈಮ್ ಸಿಗ್ತಾ ಇರಲಿಲ್ಲ. ಇನ್ಮೇಲೆ ಸಾಧ್ಯ ಆದಷ್ಟು ಎಪಿಸೋಡ್ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ನಲುಗದಿರು ಒಲವೇ ಹೊಂಬಿಸಿಲುಳು episode one hundred and eighteen. ತಪ್ಪದೆ ಕತೆನ ಕೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನೇಸರಳನ್ನು ಸುಧಾರಿಸುವುದು ಕಷ್ಟವೆಂದು ಆರುಷ್ನ ಮನೆಯಲ್ಲೇ ಬಿಟ್ಟು ಅವಳೊಬ್ಬಳನ್ನ ಕರೆದುಕೊಂಡು ಹೋಗಿದ್ದರು ಸೂರ್ಯಕಿರಣ. ಸೂರ್ಯ ಮಕ್ಕಳು ಬರುವ ಮೊದಲು ನಮ್ಮಿಬ್ಬರ ಹೊರತಾಗಿ ಈ ಬೈಕ್ ಹತ್ತುವವರಿರಲಿಲ್ಲ, ನಮ್ಮ ನಡುವೆ ಬರುವವರೂ ಇರಲಿಲ್ಲ. ಆದರೆ ಇವಾಗ ನೋಡಿ, ಅವರೇ ಮೊದಲಿಗರು. ಕಿರಣ ಹೇಳ್ತಿದ್ರೆ ಮುಂದಿದ್ದ ನೇಸರಾಳ ಯೋಚನೆಯೇ ಬೇರೆ. ಪಪ್ಪ, ತಾತನ ಬೈಕು ಗುಡುಗುಡು ಅಂತ ಸೌಂಡ್ ಬರುತ್ತೆ, ಆದರೆ ನಿನ್ನ ಬೈಕ್ ಬರೋದೇ ಇಲ್ವಲ್ಲಪ್ಪ ಎಂದ ಮಗಳ ಭಯಂಕರ ದೊಡ್ಡ ಅರಿಯದ ಪ್ರಶ್ನೆಗೆ ಇಬ್ಬರಿಗೂ ನಗು ಉಕ್ಕಿತು. ನಿಮ್ಮ ತಾತಂದು ಬೇರೆ ಬೈಕು, ನಂದು ಬೇರೆ ಬೈಕು, ಹಾಗಾಗಿ ಎರಡಕ್ಕೂ ಬಹಳ ವ್ಯತ್ಯಾಸವಿದೆ. ಇವಾಗ ನೀನು ಬೈಕ್ ಓಡಿಸ್ತಿಲ್ಲ, ನಾನು ಓಡಿಸ್ತಿದ್ದೀನಿ. ಇದೇ ವ್ಯತ್ಯಾಸ ನಮ್ಮಿಬ್ಬರ ಮಧ್ಯೆಯೂ ಇದೆ. ನೀನು ಮನುಷ್ಯಳು, ಆದರೂ ಯಾಕೆ ಬೈಕ್ ಓಡ್ಸೋಕೆ ಬರೋಲ್ಲ? ಗಾಡಿ ಓಡಿಸುತ್ತಲೇ ಮುಂದಿದ್ದ ಮಗಳ ತಲೆ ಮೇಲೆ ತನ್ನ ಗದ್ದ ಊರಿ ಅರ್ಥ ಮಾಡಿಸುವಂತೆ ಹೇಳಿದ್ದ. ನೀನು ದೊಡ್ಡೋನ್ ಪಪ್ಪ, ನಂಗಿಂತ ಉದ್ದಕ್ಕಿದೆಯಾ, ದಪ್ಪಕ್ಕಿದೆಯಾ, ಅದಕ್ಕೆ ಓಡಿಸ್ತೀಯ. ಆದರೆ ನಾನಿನ್ ಚಿಕ್ಕ ಪಾಪು. ಮುಖವೂದಿಸಿದ್ದು ಕನ್ನಡಿಯಲ್ಲಿ ಕಂಡಿತು ಇಬ್ಬರಿಗೂ. ನಿಮ್ಮ ತಾತನು ನಂಗಿಂತ ದೊಡ್ಡವರು, ನಾನು ಅವರಷ್ಟಾದಾಗ ಅಂಥದೇ ಬೈಕ್ನಲ್ಲಿ ಹೋಗ್ತೀನಿ. ನಿಮ್ಮ ತಾತನಿಗೆ ನಿಮ್ಮಮ್ಮ ಬೈಕ್ ಕೊಡಿಸಿದ್ದಲ್ವಾ, ಹಾಗೆ ನನಗೂ ನನ್ನ ಈ ಪುಟ್ಟ ಮಗಳು ಬೈಕ್ ಕೊಡಿಸ್ತಾಳಲ್ಲ, ಆಗ ನಾನು ನನ್ನ ಮಗಳು ಮತ್ತು ಕಿರಣ ಆರುಷ್ನ ಬಿಟ್ಟು ಸುತ್ತಾಡಲು ಹೋಗ್ತೀವಿ, ಸರಿನಾ ಎಂದವ ಮಗಳ ಗುಂಡು ಕೆನ್ನೆಗೆ ಮುತ್ತನಿತ್ತ. ನಾನು ಕೊಡಿಸ್ತೀನಿ ಪಪ್ಪ, ನಾನು ನೀನು ಮಾತ್ರ ಹೋದರೆ ಚೆನ್ನಾಗಿರುತ್ತಾ ಪಪ್ಪ? ಅಮ್ಮ ಆರುಷು ಬರಬೇಕು, ಅಜ್ಜಿ ತಾತನೂ ಬರಬೇಕು ಎಂದ ಮಗಳ ಮಾತಿಗೆ ಮತ್ತೆ ಗಟ್ಟಿಯಾಗಿ ನಕ್ಕ ಸೂರ್ಯ. ಹಾಗಿದ್ರೆ ನಾವು ಕಾರ್ ತಗೊಂಡು ಹೋಗ್ಬೇಕಷ್ಟೇ ಹೇಳಿ ಮೂವರು ನಕ್ಕರು. ಆಲ್ಮೋಸ್ಟ್ ಆಗಿರುವ ಮನೆಗೆ ಒಂದಷ್ಟು ಬ್ಯಾಂಕ್ನಲ್ಲಿ ಒಡವೆ ಇಟ್ಟು ಹಣ ಪಡೆದುಕೊಂಡು ಹೋಗುವ ಸಲುವಾಗಿ ಬಂದಿದ್ದರು. ಮುಂದಿನ ವರ್ಷ ಬಿಡಿಸ್ಕೊಂಡ್ರಾಯ್ತು, ಸದ್ಯಕ್ಕೆ ಬರುವ ಬೆಳೆಗೆಂದು ಪೇಂಟ್ಗೆ ಆರ್ಡರ್ ಕೊಟ್ಟು ಮತ್ತೆ ಮನೆಗೆ ಮರಳಿದರು. ಇವಾಗ ಮನೆ ಕಟ್ಟುತ್ತಿರುವ ಜಾಗ ಕಿರಣ ಹೆಸರಿಗೆ ಮಾಡಿಸಿದ್ದ ಸೂರ್ಯ. ಅದಕ್ಕೆ ಮನೆಯವರೆಲ್ಲ ಒಪ್ಪಿದ್ರು ಸಹ. ಇವರನ್ನು ನಂಬಲು ಅಸಾಧ್ಯ, ಯಾವಾಗ ಹೇಗೆ ಬದಲಾಗುವರೋ ಎನ್ನುವ ಅರಿವಿತ್ತಲ್ಲ.
ಅರ್ಧ ದಾರಿಯಲ್ಲಿ ಬರುವವರಿಗೆ ಕರೆ ಹೋಗಿತ್ತು, ಜಾನಕಜ್ಜಿ ರೂಮಿನಿಂದ ಬರುವಾಗ ಬಿದ್ದು ಕಾಲು ಮುರಿದುಕೊಂಡಿದ್ದಾರೆಂದು. ಅಯ್ಯೋ, ಎಂತಹ ಗ್ರಹಚಾರ ಇದು, ಒಂದು ತಿಂಗಳಾಗಿಲ್ಲ ಆರುಷ್ ಸರಿ ಹೋಗಿ, ಇವಾಗ ಮತ್ತೊಂದು ತೊಂದರೆಯಾ ಎನ್ನುತ್ತಾ ನಡೆದ ಘಟನೆ ವಿವರಿಸಿದ್ದ ಸೂರ್ಯ. ಸೂರ್ಯ, ಗ್ರಹಚಾರ ಅಂತೆಲ್ಲ ಏನು ಅಂದ್ಕೊಳ್ಬೇಡ, ಆಗೋ ಸಮಯಕ್ಕೆ ಅದೆಲ್ಲ ಆಗೇ ಆಗುತ್ತೆ ಎಂದು ಆತನ ಬೆನ್ನು ಸವರಿದಳು. ಇವರು ಹೋಗುವಷ್ಟರಲ್ಲಿ ಆಗಲೇ ಹತ್ತಿರದ ಆಸ್ಪತ್ರೆಗೆ ಸೇರಿಸಿದ್ರು. ಆದರೆ ವಯಸ್ಸಾಗಿರುವ ಕಾರಣಕ್ಕೆ ಅಲ್ಲಿ ಅಷ್ಟು ಚಿಕಿತ್ಸೆ ಸಿಗುವುದು ಕಷ್ಟವೆಂದು ಅರಿತ ಸೂರ್ಯ ಅವರನ್ನು ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ನಿರ್ಧಾರ ಮಾಡಿದ. ಅದಕ್ಕೆ ತನ್ನ ಅತ್ತೆಯರಿಗೆ ಕರೆ ಮಾಡಿ ವಿಷಯವೂ ತಿಳಿಸಿದ. ಸೂರ್ಯ, ಕಿರಣನ್ನ ಅಲ್ಲಿಯೇ ಬಿಟ್ಬಾ, ನಾವೆಲ್ಲ ಇಲ್ಲಿ ನೋಡ್ಕೋತೀವಿ ಅಮ್ಮನ್ನ ಎಂದ ಹೆಣ್ಣು ಮಕ್ಕಳ ಮಾತಿಗೆ ಒಪ್ಪಿಗೆ ಇತ್ತ. ಚಂದ್ರೇಗೌಡರು ಮತ್ತೆ ಸೂರ್ಯನೇ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದದ್ದು. ಬಿದ್ದೋಗೋ ಮರ ಸೂರ್ಯ, ನನ್ನನ್ನೆಲ್ಗೋ ಕರ್ಕೊಂಡು ಹೋಗಬೇಡ, ನನಗೆ ಒಂದು ತೊಟ್ಟು ವಿಷ ಕೊಟ್ಬಿಡಪ್ಪ, ಈ ನೋವು ಯಾರು ಬೀಳ್ತಾರೆ, ಸಾಕು ಇಷ್ಟು ವರ್ಷ ಬದುಕಿದ್ದು ಎಂದ ಅಜ್ಜಿ ಮಗನ ಕೈ ಹಿಡಿದು ಕಣ್ಣೀರು ಮಿಡಿಯುತ್ತಿತ್ತು. ಸೂರ್ಯನಿಗಿಂತ ಮೊದಲಾಗಿ ಚಂದ್ರೇಗೌಡರೇ ತಾಯಿಯನ್ನ ಸುಮ್ಮನಿರಿಸಿದ್ರು. ಅಮ್ಮ, ಏನಾಗಲ್ಲ, ನೀನು ಹೆದರಬೇಡ ಎಂದವರು ಗಟ್ಟಿಯಾಗಿ ಬರೀ ಮೂಳೆಯೇ ಇದ್ದ ಅಮ್ಮನ ಕೈ ಅದುಮಿದ್ರು. ಅಪ್ಪ ಇರುವವರೆಗೆ ಕಾಲ್ಸಗಲ ಬೊಟ್ಟಿಟ್ಟು ಮನೆಯ ಎಲ್ಲ ಚಟುವಟಿಕೆ ನಿಭಾಯಿಸುವ ಅಮ್ಮ ಕುಗ್ಗಿದ್ದು ಅಪ್ಪ ಕಾಲವಾದ ನಂತರ. ಆದರೆ ಎಲ್ರಿಗೂ ತನ್ನ ಕೈಲಾದಷ್ಟು ದಾನ ಧರ್ಮ ಮಾಡಿದ್ದಾಳೆ, ಮತ್ಯಾಕೆ ಈ ಕಷ್ಟ ಅಮ್ಮನಿಗೆ? ತಮ್ಮಲ್ಲೇ ಕೇಳಿಕೊಳ್ಳುತ್ತಿದ್ದ ಚಂದ್ರೇಗೌಡರಿಗೆ ಅದು ಉತ್ತರವಿಲ್ಲದ ಪ್ರಶ್ನೆಯಾಯಿತು. ಹುಷಾರಾಗಿ. ದೊಡ್ಡ ಮಗಳು ಲಕ್ಷ್ಮಿ ಮತ್ತೆ ಉಳಿದ ಅವರಿಬ್ಬರ ತಂಗಿಯರು ಅಲ್ಲಿಗೆ ಬಂದಿದ್ರು. ಅವರ ಗಂಡ ಅದೇ ಆಸ್ಪತ್ರೆಯಲ್ಲಿ ವೈದ್ಯರೂ ಸಹ. ಹಾಗಾಗಿ ಅಲ್ಲಿಗೆ ಬರ ಹೇಳಿದ್ದರು. ಮಕ್ಕಳನ್ನ ಕಂಡ ಅಜ್ಜಿ ಹೃದಯ ಎಷ್ಟೋ ತಂಪಾದಂತೆನಿಸಿತು. ಅಮ್ಮ, ಏನಾಗಲ್ಲ, ನಾವೆಲ್ಲ ಇದ್ದೀವಲ್ಲ, ನೋಡ್ಕೋತೀವಿ ಎಂದು ಎಲ್ಲರೂ ಭರವಸೆ ನೀಡಿದಾಗ ತುಸು ಸೂರ್ಯನಿಗೂ ಧೈರ್ಯ ಬಂದಂತಾಗಿತ್ತು. ಅಜ್ಜಿಯ ಮೂಳೆ ಮುರಿದ ಕಾರಣ ಸಿಮೆಂಟ್ ಮಾಡಿಸಿ ಒಂದಷ್ಟು ದಿನ ಕೂಡಿಕೊಳ್ಳುವವರೆಗೆ ಅಲ್ಲಿಯೇ ಬೆಡ್ ರೆಸ್ಟ್ನಲ್ಲಿರಲಿ ಎಂದು ಡಾಕ್ಟರ್ ತಿಳಿಸಿದ್ರು. ಅಂತೆಯೇ ಸೂರ್ಯನೇ ಅಲ್ಲಿದ್ದು ನೋಡಿಕೊಳ್ತಿದ್ದ. ಒಂದಷ್ಟು ಅಸಹ್ಯ ಪಟ್ಟುಕೊಳ್ಳದೆ ಅಜ್ಜಿಯ ಸೇವೆಗೆ ನಿಂತಿದ್ದ ಅವನ ಪರಿ ಸ್ವತಃ ಅವರ ಅತ್ತೆಯಂದಿರಿಗೆ ಅಚ್ಚರಿ ಎನಿಸಿತ್ತು. ಸೂರ್ಯ, ನಮಗೇ ಬಾತ್ರೂಮ್ಗೆ ಕರ್ಕೊಂಡು ಹೋಗಲು ಹೇಗೋ ಏನೋ, ಯಾರು ಅದೆಲ್ಲ ತಗೊಂಡೋಗಿ ಚೆಲ್ಲೋದು ಅಂತ ಸ್ವತಃ ನಮ್ಮಮ್ಮನ ಕೆಲಸಕ್ಕೆ ನಾವು ಹಿಂದು ಮುಂದೆ ನೋಡ್ತೀವಿ, ಇದಕ್ಕೆ ಬೇರೆ ಕೆಲಸಗಾರರನ್ನು ಇಡ್ತೀವಿ, ನೀನೇನು ಮಾಡಬೇಡ ಕಣೋ. ಎಲ್ಲ ಕೆಲಸವನ್ನು ಸೂಕ್ಷ್ಮವಾಗಿ ಗಮನಿಸಿದ ಅವನ ಇಂದ್ರತೆ ಹೇಳಿದರು.
ಪರವಾಗಿಲ್ಲತ್ತೆ, ನಾನು ಸಣ್ಣವನಿದ್ದಾಗ ಅಜ್ಜಿನೇ ಅಲ್ವಾ ನನ್ನ ಸಾಕಿದ್ದು. ಇವಾಗ ಅವ್ರ ಸೇವೆ ಮಾಡೋ ಭಾಗ್ಯ ನನಗೆ ಸಿಕ್ಕಿದೆ. ಇದನ್ನು ನಾನು ತೃಪ್ತಿಯಿಂದಲೇ ಮಾಡ್ತೀನಿ. ನೀವಿದಕ್ಕೆ ಯಾವುದೇ ಕೆಲಸಗಾರರನ್ನು ಇಡಬೇಡಿ. ಅವರು ಬೈದುಕೊಂಡು ನನ್ನಜ್ಜಿಯನ್ನು ಬೈಯುತ್ತಾ ಮಾಡುವ ಅಗತ್ಯವಿಲ್ಲ ಎಂದವ ಜಪ್ಪಯ್ಯ ಎಂದರೂ ಅಜ್ಜಿಯನ್ನು ಬಿಟ್ಟು ಹೋಗುತ್ತಿರಲಿಲ್ಲ ಆಚೆ ಈಚೆ. ಸೂರ್ಯ, ನಾನು ಸತ್ರೂ ಪರವಾಗಿಲ್ಲ ಕಣೋ, ಮೊದಲು ಇಲ್ಲಿಂದ ಕರ್ಕೊಂಡು ಹೋಗಪ್ಪ. ಈ ಆಸ್ಪತ್ರೆ ಸಹವಾಸ ಸಾಕು ಮಾರಾಯ, ನನ್ನ ಕೈಲಾಗಲ್ಲ ಎಂದ ಅಜ್ಜಿಯ ದಿನದ ಗೋಳು. ಬೇರೆಯವರಿಗೆ ಸಾಕೆನಿಸಿದರೂ ಸೂರ್ಯನಿಗೆ ಸಾಕಾಗಿರಲಿಲ್ಲ. ಸೂರ್ಯ, ನಾನು ಬರ್ತೀನಿ. ಅಜ್ಜಿ ಹೇಗಿದ್ದಾರೆ ಇವಾಗ? ಹಣದ ಬಗ್ಗೆ ಯೋಚನೆ ಮಾಡಬೇಡ, ಎಷ್ಟಾದರೂ ಆಗಲಿ, ನಮ್ಮ ಉಳಿದ ಕೆಲಸ ಇರ್ತಾವೆ, ಅವರನ್ನು ಜೋಪಾನವಾಗಿ ನೋಡ್ಕೊ. ಕರೆಯಲ್ಲೇ ಪತಿಗೆ ಅಭಯ ನೀಡುತ್ತಿದ್ದಳು ಕಿರಣ. ಅಜ್ಜಿ ಇವಾಗ ಪರವಾಗಿಲ್ಲ ಕಿರಣ, ಊರಿಗೆ ಬರ್ತೀವಿ, ನೀನೇನು ಬರೋದು ಬೇಡ. ಹ್ಞೂ, ಹಣ ಅದನ್ನೆಲ್ಲ ತಗೊಂಡು ಬರಬೇಕು, ರಾಮ್ ಕೈಲಿ ಕೊಟ್ಟು ಕಳಿಸು, ಅವನಿಗೆಲ್ಲ ನಾನು ಹೇಳಿದ್ದೀನಿ. ಇಷ್ಟೆಲ್ಲ ನಮಗಾಗಿ ಕಷ್ಟಪಟ್ಟ ಅಜ್ಜಿಗೆ ನಾವು ಏನು ಮಾಡಿದ್ದೀವಿ? ಕೊನೆಗಾಲದಲ್ಲಿ ಅವಳನ್ನು ಉಳಿಸ್ಕೊಳ್ಳಲು ಅವಳೇ ದುಡಿದ ಹಣ ವಿನಿಯೋಗ ಮಾಡ್ತಿದ್ದೀವಿ ನೋಡು. ಅಜ್ಜಿ ಇಲ್ಲ ಅಂದಿದ್ರೆ ಇದೆಲ್ಲ ಇರ್ತಿತ್ತಾ? ನಾವು ಸಂಪಾದನೆ ಮಾಡೋಕ್ಕಾಗ್ತಿತ್ತಾ? ಹೋಗಲಿ ಬಿಡು, ಅದೆಲ್ಲ ಯಾಕೆ, ಮಕ್ಕಳು ಹುಷಾರು, ನೀನು ಸಹ ಹೇಳಿದವ ಕರೆ ತುಂಡರಿಸಿ ಅಜ್ಜಿಯ ಕಡೆ ನೋಡಿದ್ದ. ಆಸ್ಪತ್ರೆಯ ಮೂಲೆ ಮೂಲೆಯನ್ನು ಎಂದು ಮುಗಿಯುವುದೋ ಈ ವನವಾಸವೆಂಬಂತೆ ನೋಡುತ್ತಿದ್ರು. ಅವರ ಬಳಿ ಬಂದ ಸೂರ್ಯ ಅದು ಇದು ಹೇಳಿ ಅಜ್ಜಿಗೆ ಮತ್ತಷ್ಟು ಹುಮ್ಮಸ್ಸು ತುಂಬುತ್ತಿದ್ದ. ಹದಿನೈದು ದಿನ ಆಸ್ಪತ್ರೆ ವಾಸ ಕಳೆದು ಮನೆಯೆಡೆ ಹೊರಟಿದ್ರು. ಲಕ್ಷ ಲಕ್ಷ ಹಣ ಖರ್ಚು ವಿನಃ ಅಜ್ಜಿ ಗುಣಮುಖರಾಗೇನೂ ಇರಲಿಲ್ಲ. ಅದೇ ಬೆಡ್ ರೆಸ್ಟ್ನಲ್ಲೇ ಇರಬೇಕೆಂದು ಹೇಳಿದರು. ಸೂರ್ಯ, ಅಮ್ಮನ ಬಿಲ್ ಅಮ್ಮನ ಆಸ್ಪತ್ರೆ ಬಿಲ್ ನಾವೇ ಪಾವತಿ ಮಾಡ್ತೀವಿ ಮೂವರು ಹೇಳಿದ್ದರು ಲಕ್ಷ್ಮಿಯವರು ನಾಳೆ ಡಿಸ್ಚಾರ್ಜ್ ಎನ್ನುವಾಗ. ಪರವಾಗಿಲ್ಲತ್ತೆ, ನಾನು ಪೇ ಮಾಡ್ತೀನಿ, ಸದ್ಯಕ್ಕೆ ಅವಶ್ಯಕತೆ ಇಲ್ಲ, ಧನ್ಯವಾದ ಅತ್ತೆ ಎಂದು ಎಲ್ಲರಿಗೂ ತಿಳಿಸಿ ಬಂದಿದ್ದ. ದಿನ ಅವನ ಊಟದ ಖರ್ಚು ಬಿಟ್ಟರೆ ಅತ್ತೆಯರಿಗೆ ಹೆಚ್ಚು ತೊಂದರೆ ನೀಡಿರಲಿಲ್ಲ ಅವ. ಸೂರ್ಯ, ಇನ್ಮುಂದೆ ಅಜ್ಜಿಯ ಜವಾಬ್ದಾರಿ ನಂದು, ನೀವೇನು ಚಿಂತಿಸಬೇಡಿ ಎಂದ ಕಿರಣ ಅಷ್ಟೇ ಶ್ರದ್ಧೆಯಿಂದ ಅಜ್ಜಿಯ ಸೇವೆ ಮಾಡ್ತಿದ್ಲು. ನೋಡುಗರೆಲ್ಲ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವಂತೆ. ಅಜ್ಜಿ ಅವರಿಗೆ ತಮ್ಮ ಇನ್ನೊಬ್ಬ ಮಗುವಾಗಿದ್ದರು. ಬೆಳಗಿನ ಮೂ ಮಲಮೂತ್ರದಿಂದ ಹಿಡಿದು ಸ್ನಾನ ಊಟ ಎಲ್ಲವನ್ನೂ ಒಂಚೂರೂ ಕಸಿವಿಸಿಗೊಳ್ಳದೆ ಅಸಹ್ಯ ಪಟ್ಟುಕೊಳ್ಳದೆ ತಾನೂ ಮೊಮ್ಮಗ ಎಂತಲೂ ಮರೆತು ಸ್ವತಃ ಚಂದ್ರೇಗೌಡರು ಸಹ ಆ ಕೋಣೆಗೆ ಬರುತ್ತಿದ್ದದ್ದು ವಿರಳ. ಅಂತಹ ವಿಷಯದಲ್ಲಿ ಸೂರ್ಯನೇ ಕಿರಣಳಿಗಿಂತ ಮೊದಲಾಗಿ ಅದೆಲ್ಲ ಕ್ಲೀನ್ ಮಾಡುತ್ತಿದ್ದ. ಅಜ್ಜಿಯ ಈ ಪರಿಸ್ಥಿತಿಯಿಂದ ಮನೆಯ ಕೆಲಸ ಮತ್ತಷ್ಟು ದಿನ ಮುಂದೋಯ್ತು. ಆದರೆ ಅದಕ್ಕೆಲ್ಲ ಬೇಸರಿಸಲಿಲ್ಲ, ಕುಗ್ಗಿಯೂ ಹೋಗಲಿಲ್ಲ ಸೂರ್ಯಕಿರಣ.
ಸೂರಿ, ಮೇಲೆ ಇನ್ನೊಂದೆರಡು ರೂಮು ಹಾಕಿಸ್ಬೇಕಿತ್ತು ಕಣೋ, ಸುಮ್ಮನೆ ಹೊರಗಡೆ ಜಾಸ್ತಿ ಜಾಗವಿದೆ. ಕೆಳಗೆ ನಿಂತು ಎಸ್ಟಿಮೇಟ್ ಹಾಕ್ತಿದ್ದ ರಮಣ್ ಸೂರ್ಯನ ಪೂರ್ಣಗೊಳ್ಳದ ಹೊಸ ಮನೆಯನ್ನ ನೋಡಿ. ತಾರಪ್ಪ ಒಂದೈದು ಲಕ್ಷ ಹಣ ಇದ್ರೆ ಹಾಕ್ಸ್ ಕಟ್ಟಿಸ್ತೀನಿ ಎಂದ ಸೂರ್ಯನ ಮಾತಿಗೆ ಪಕಪಕನೆ ನಕ್ಕು ಬಿಟ್ಟಳು ಕಿರಣ. ಯಾಕೆ ಕಿರಣ, ಇದರಲ್ಲಿ ನಗುವಂಥದ್ದೇನಿದೆ? ಇಬ್ಬರು ಮುಖ ಮುಖ ನೋಡಿಕೊಂಡು ಕೇಳಿದ್ರು. ಒಂದು ವೇಳೆ ರಮಣ್ ಕೊಟ್ಟರು ತಾವು ಹಣ ಅಷ್ಟೊಂದು ಇಸ್ಕೊಂಡು ಮನೆ ಕಟ್ಟೋದು ಕನಸಿನ ಮಾತು. ಅದಕ್ಕೆ ರಮಣ್ ಹೇಳಿದ ತಕ್ಷಣ ಇಸಿದುಕೊಳ್ಳುವ ರೇಂಜ್ಗೆ ಕೇಳಿದ್ರಲ್ಲ, ನಗು ಬಂತಷ್ಟೇ ಎನ್ನುವಾಗ ಸೂರ್ಯನ ಮೊಬೈಲ್ ರಿಂಗಣಿಸಿತು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಪ್ರೋತ್ಸಾಹ ನೀಡಿ.